ಈಗ ರಾಜ್ಯ ಸರ್ಕಾರ ಜಾರಿ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ನಿರುದ್ಯೋಗಿಗಳು ಮತ್ತೆ ಇನ್ನಿತರ ಎಲ್ಲಾ ರಂಗದಲ್ಲಿ ನಾವು ಮುಂದುವರಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಈ ಒಂದು ದಿವಸ ಈ ಒಂದು ಕಾರ್ಯಕ್ರಮ ಸಂಬಂಧಪಟ್ಟಿರ್ತಕ್ಕಂಥ ಮುಖಂಡರು ಒಂದು ಐದೈದು ನಿಮಿಷ ಮಾತಾಡ್ಬೇಕಂತೇಳಿ ನಾನು ಇಲ್ಲಿರ್ತಕ್ಕಂಥ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ.
ಅಂತ ಎಲ್ಲ ನನ್ನ ದಲಿತ ಬಂಧುಗಳೇ, ಇವತ್ತು ನಾವು ಈ ಒಂದು ಒಳ ಮೀಸಲಾತಿಯ ತಮಟೆ ಚಳವಳಿ ಮೂಲಕ ಅಂಬೇಡ್ಕರ್ ಸಮುದಾಯ ಭವನದಿಂದ ಶಾಸಕರ ಮನೆವರೆಗೂ ಬಂದಿರತಕ್ಕಂಥ ಉದ್ದೇಶ ಇಷ್ಟೇ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮದು ಇವತ್ತು ಜನಸಂಖ್ಯೆ ಕಡಿಮೆ ಬಂದಿದೆ. ಇದಕ್ಕೆ ನನಗೆ ಸ್ವಲ್ಪ ನೋವಾಗ್ತಾ ಇದೆ. ಯಾಕಂದರೆ ಇಷ್ಟೊಂದು ನಮ್ಮ ಜನಸಂಖ್ಯೆ ಕೂಡ್ಲಿಗಿ ತಾಲೂಕಲ್ಲಿ ನಾವು ಸಾವಿರಾರು ಜನಸಂಖ್ಯೆ ಇರ್ತಕ್ಕಂಥವ್ರು ಅತಿ ಕಡಿಮೆ ಜನಸಂಖ್ಯೆ ಬಂದಿರೋದ್ರಿಂದ ನಮ್ಮ ನಮ್ಮಲ್ಲಿ ಏನಾದರೂ ಒಂದು ಹೋರಾಟದ ಕಿಚ್ಚು, ಹೋರಾಟದ ಮನೋಭಾವನೆ ಒಬ್ಬರಿಂದ ಹತ್ತು ಜನಕ್ಕೆ ಬರಬೇಕಾಗಿತ್ತು, ಇದು ಬಂದಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನೆಕ್ಸ್ಟು ಏನು ನಾವು ರೂಪುರೇಷನ್ಗಳ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮುದಾಯದವರು ರೂಪುರೇಷನ್ಗಳು ಏನು ಹಮ್ಮಿಕೊಂಡಿರ್ತಾರೆ, ಎಲ್ಲೇ ಒಂದು ಕಾರ್ಯಕ್ರಮ ಆದರೂ ಕೂಡ ದಯಮಾಡಿ ಹೇಳ್ತಾ ಇದ್ದೀನಿ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಐವತ್ತೈವತ್ತು ಜನನ ಸೇರಿಸಿ ತರಲೇಬೇಕು ನೆಕ್ಸ್ಟ್ ಬರ್ತಕ್ಕಂಥ ಒಂದು ಹೋರಾಟದಲ್ಲಿ. ಇದು ಯಾಕಾಗುತ್ತೆ, ಯಾಕೆ ಹೇಳ್ತಾ ಇದೀವಿ ಅಂದರೆ, ಇದು ಇವಾಗ ನಮಗೋಸ್ಕರ ಅಲ್ಲ, ನಿಮಗೋಸ್ಕರ ಅಲ್ಲ, ಬರ್ತಕ್ಕಂಥ ನಮ್ಮ ಪೀಳಿಗೆಗೋಸ್ಕರ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಎಲ್ಲರಿಗೂ ಕೂಡ ಅನಾದಿ ಕಾಲದಿಂದ ನಮ್ಮ ತಾತ ಮುತ್ತಾತಂದ್ರು ಕೂಡ ಯಾವ ರೀತಿಯಾಗಿ ಸೇವೆ ಮಾಡಿದ್ದಾರೆ ಜನರಿಗೆ, ಸಮಾಜಕ್ಕೆ, ಅವರು ಯಾವ ರೀತಿಯಾಗಿ ಬದುಕಿದ್ರು. ಈಗ ಇಲ್ಲಿರ್ತಕ್ಕಂಥ ನಾವೇ ಯೋಚನೆ ಮಾಡ್ತೀವಿ, ನಮ್ಮಪ್ಪ ಏನು ಮಾಡ್ತಿದ್ದ, ಚಪ್ಪಲಿ ಹೊಲಿತಾ ಇದ್ದ, ನಮ್ಮ ತಾತ ಏನು ಮಾಡ್ತಿದ್ದ, ಎಲ್ಲ ಹೊಲ ಮನ ಮಾರ್ಕೊಂಡು ಏನೇನೋ ಒಂದು ಮದುವೆ ಮಾಡೋಕ್ಕೋಸ್ಕರ ಎಷ್ಟೋ ಜಮೀನುಗಳು ಮಾರ್ಕೊಂಡ್ವಿ. ಇವೆಲ್ಲ ನಾವು ಹಳೆಯ.
ಚೆನ್ನಯ್ಯ ಸಾಹೇಬ್ರಿದ್ರು, ಆಮೇಲೆ ನಮ್ಮ ಆರ್ ಬಿ ತಿಮ್ಮಾಪುರ ಸಾಹೇಬ್ರಿದ್ರು, ಮತ್ತೆ ಎಲ್ಲ ಲಂಬಾಣಿ ಸಮುದಾಯದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರಿದ್ರು. ಐಕ್ಯತೆ ಸಮಾವೇಶವನ್ನು ಮಾಡಿದ್ರು ಚಿತ್ರದುರ್ಗ ಜಿಲ್ಲೆಯಲ್ಲಿ. ಐಕ್ಯತೆ ಸಮಾವೇಶ ಮಾಡಿ ಏನಾದ್ರು ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೇ ಒಂದೇ ವಾರದಲ್ಲಿ ನಿಮ್ಮ ಸದಾಶಿವ ಆಯೋಗ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ಮಾಡಿದ್ರ? ಸರ್ಕಾರ ಅಧಿಕಾರಕ್ಕೆ ಬಂತು, ಜಾರಿ ಮಾಡಲಿಲ್ಲ ಸದಾಶಿವ ಆಯೋಗ. ಇವ್ರ ಕೈಲಿ ಹಣೆ ವರ್ಕ್ ಮಾಡೋದಾಗ್ಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿರ್ತಲ್ಲ ಸ್ವಾಮಿ, ನೀವು ನಿಮ್ ಕೈಲಿ ಆಗ್ಲಿಲ್ಲ, ನಿಮ್ ಸರ್ಕಾರಕ್ಕೆ ಅಧಿಕಾರ ಬಂದು ಒಂದು ವಾರದಲ್ಲಿ ಜಾರಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಹಣೆ ಬರಕ್ಕೆ ಅದು ಮಾಡಕ್ಕಾಗ್ಲಿಲ್ಲ. ಅದು ಬಿಟ್ಟಾಕಿ ಸುಪ್ರೀಂ ಕೋರ್ಟ್ ಸೆವೆನ್ ಬೆಂಚು ಏನು ಇ ವಿ ಚೆನ್ನಯ್ಯ ಕೇಸ್ ಏನು ಸಂತೋಷ್ ಹೆಗ್ಡೆ ಅವರು
ಏ ಶಾರ್ಟ್ ಕಟ್ ಹೇಳಪ್ಪ.
ಇರಲಿ
ಸಂತೋಷ್ ಹೆಗ್ಡೆ ಅವರು ಐದು ಬೆಂಚಿನಲ್ಲಿ ಇ ವಿ ಚೆನ್ನಯ್ಯ ಕೇಸ್ ಒಳಗಡೆ, ಆಂಧ್ರದ ಇ ವಿ ಚೆನ್ನಯ್ಯ ಕೇಸ್ ಒಳಗಡೆ ಏನು ಒಳ ಮೀಸಲಾತಿ ಹ್ಯೂಮನ್ ಜೇನಿಸ್ ಅಂತಂದ್ರೆ ಅಂದ್ರೆ ಪರಿಶಿಷ್ಟ ಜಾತಿಗಳೆಲ್ಲ ಒಂದು ಕುಟುಂಬ, ಆ ಕುಟುಂಬದನ್ನು ನಾವು ಕದಲಿಸಬಾರ್ದು, ಅದು ಯಾವತ್ತಿದ್ರು ಏಕತೆಯಲ್ಲೇ ಕಾಪಾಡಬೇಕು ಅಂತೇಳಿ ಇ ವಿ ಚೆನ್ನಯ್ಯ ಕೇಸನ್ನು ತಿರಸ್ಕಾರ ಮಾಡಿದ್ರು.
ಅಣ್ಣ, ಇವಾಗ ಬಿಟ್ಟಾರಿನ ಹತ್ತು ನಿಮಿಷ.
ಅದರ ಬದಲಾಗಿ ಅರುಣ್ ಮಿಶ್ರಾ ಸಿಂಗ್ ಅವರ ಜಡ್ಜ್ಮೆಂಟ್, ಅರುಣ್ ಮಿಶ್ರಾ ಸಿಂಗ್ ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಜಡ್ಜ್ಮೆಂಟ್ ಆಯ್ತು. ಹ್ಯೂಮನ್ ಜೇನಿಸ್ ಏಕತೆ ಎಂಬುದು ಒಳ ಮೀಸಲ ಪರಿಶಿಷ್ಟ ಜಾತಿಗಳಿಲ್ಲ. ಯಾಕೆಂತಂದ್ರೆ ನಮ್ಮಲ್ಲಿ ವೈವಾಹಿಕವಾಗಿ ಅಥವಾ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಪರಿಶಿಷ್ಟ ಜಾತಿಗಳೆಲ್ಲ ಯಾರು ಒಂದಲ್ಲ. ನಮ್ಮಲ್ಲಿ ಚಲವಾದಿರ್ಗ ಆಯ್ತು ಅಥವಾ ಮಾದಿಗರಾಯ್ತು ಅಥವಾ ಲಂಬಾಣಿ ಆಯ್ತು, ಬೋವಿ ಆಯ್ತು, ಇವ್ರು ಯಾರು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಹೆಣ್ಣು ಗಂಡು ಕೊಡೋದಲ್ಲ. ಇಲ್ಲಿ ಏಕತೆ ಎಂಬುದಿಲ್ಲ. ಇದು ಒಂದು ಸಮುದಾಯ, ಇಲ್ಲಿ ಜಾ ಸಮಾಜ ಅಲ್ಲ, ಸಮುದಾಯ ಇದೆ. ಹಾಗಾಗಿ ಇದು ಹ್ಯೂಮನ್ ಜೇನಿಸ್ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕಾನೂನಲ್ಲಿ ಹೇಳಿದ್ದಾರೆ, ಎಲ್ಲರಿಗೂ ಸಮಾನವಾದ ಅವಕಾಶಗಳು ಬೇಕು, ಸಮಾನತೆ ಸಿಗಬೇಕಂತಂದ್ರೆ ಅತಿ ಹಿಂದುಳಿದಂತ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂತ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಬೇಕೇ ಬೇಕು ಅಂತೇಳಿ ಅರುಣ್ ಮಿಶ್ರಾ ಸಿಂಗ್ ಅವರ ಜಡ್ಜ್ಮೆಂಟ್ ಅಲ್ಲಿ ಐದು ಬೆಂಚಲ್ಲಿ ನಮಗೆ ನ್ಯಾಯ ಸಿಕ್ತು. ಕಾಂಗ್ರೆಸ್ ಸರ್ಕಾರಕ್ಕೆ ಸುಳ್ಳ ಭರವಸೆ ನೀಡುವ ಸಿದ್ದರಾಮಯ್ಯಗೆ. ಸೊ ಇಲ್ಲಿ ನಡೆದಿರುವಂತಹ ಎಲ್ಲ ನನ್ನ ಮಾದಿಗ ಸಮುದಾಯದ ನಮ್ಮ ಕೂಡ್ಲಿಗಿ ತಾಲೂಕಿನ ಬಂಧುಗಳಲ್ಲಿ ಏನಿವತ್ತು ಕರೆಗೆ ಹೋಗ್ಬಿಟ್ಟು ಏನಿವತ್ತು ಎಲ್ಲ ದಲಿತ ಪರ ಸಂಘಟನೆಗಳು, ಮಾದಿಗ ದಂಡೋರ, ಅಂಬೇಡ್ಕರ್ ಯುವಸೇನೆ, ಅಂಬೇಡ್ಕರ್ ಸಂಘ, ಇನ್ನು ಅನೇಕ ಸಂಘಟನೆಗಳು ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಇದು ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಒಗ್ಗಟ್ಟು ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ನಾನು ಮೊದಲು ಅಭಿನಂದನೆಗಳು ಸಲ್ಲಿಸುತ್ತೇನೆ. ಯಾಕಂದ್ರೆ ಈಗಲಾದ್ರೂ ನಾವು ಒಗ್ಗಟ್ಟಿನಲ್ಲಿ ಒಂದು ಶಕ್ತಿ ಇದೆ ಅಂತಂದೇಳಿ ಈ ಕಾರ್ಯಕ್ರಮ ಮುಖಾಂತರ ಇವತ್ತು ಕೂಡ್ಲಿಗಿ ತಾಲೂಕಿಗೆ ನಾವು ತಿಳಿ ತೋರಿಸ್ತಾ ಇದೀವಿ. ಸೊ ಈ ಒಳ ಮೀಸಲಾತಿ ಎಂಬುದು ಏನಿದೆ ಅಂದ್ರೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲದಿಂದಲೇ ಇದು ಹೋರಾಟ ನಡೀತಾನೆ ಬಂದಿದೆ. ಮೊದಲು ವೈ ಎನ್ ಹನುಮಂತರಾಯ ಹನುಮಂತಯ್ಯ ಹನುಮಂತಯ್ಯ ಅವರಿಗೆ ಇದು ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಅಧ್ಯಕ್ಷರನ್ನು ಮಾಡಿದ್ರು. ಅದಾದ ನಂತರ ಕೆಲವು ಕಾರಣಗಳಿಂದ ಅವ್ರನ್ನ ಮಾಡಲಿಲ್ಲ. ಅದಾದ ನಂತರ ಸದಾಶಿವ ಆಯೋಗವನ್ನು ನೇಮಕ ಮಾಡಿತ್ತು. ಆ ನೇಮಕ ಮಾಡಿದಾಗ ಆ ಬಿಜೆಪಿ ಸರ್ಕಾರ ಏನಿದೆ, ಸದಾನಂದ ಗೌಡ ಅವರು ಮೊದಲು ಈ ಒಂದು ಸಮಿತಿಗೆ ಒಂದು ಏನ್ ಮಾಡಿದ್ರು, ಅನುದಾನವನ್ನು ಬಿಡುಗಡೆ ಮಾಡಿ ಮಾದಿಗರಿಗೆ ಎಣಿಕೆ ಮಾಡಿ ಸದಾಶಿವ ಆಯೋಗ ಇವತ್ತು ಜಾರಿಗೆ ಬರೋಕೆ ಕೇಂದ್ರ ರಾಜ್ಯ ಸರ್ಕಾರದ ಮುಂದೆ ಇದೆ, ಅಂಕಿಅಂಶಗಳು ಇದೆ. ಎರಡನೇದಾಗಿ ಇವರು ಅದನ್ನ ಇಟ್ಕೊಂಡು ಮೂವ ಶೈವರ ಲಿಂಗಾಯತರ ಒಂದು ಬೇಡಿಕೆಯನ್ನು, ಮೀಸಲಾತಿ ಅನ್ನೋ ಬೇಡಿಕೆ ಇತ್ತಲ್ಲ, ಆ ಬೇಡಿಕೆಯನ್ನು ಕೇವಲ ಆರು ತಿಂಗಳಲ್ಲಿ ಕೇಂದ್ರಕ್ಕೆ ಸರ್ಕಾರಕ್ಕೆ ರವಾನೆ ಮಾಡಿದಂತ ಸಿದ್ದರಾಮಯ್ಯ ಅವರು ಮಾದಿಗರು ಮಾದಿಗರ ಹೋರಾಟ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಿದೀವಿ. ನಮ್ಮ ಏನಿದೆ ಅನ್ನೋ ಅಳಲು ಸದಾಶಿವದಲ್ಲಿ ಏನಿದೆ ಎಂಬುದನ್ನು ಅದನ್ನು ಬಿಚ್ಚಿ ನೋಡದೆ ಇರುವಂತ ಸಿದ್ದರಾಮಯ್ಯ ದೆಹಲಿಯಲ್ಲಿ ಹೋದಾಗ ಹೇಳ್ತಾರೆ ಸಿದ್ದರಾಮಯ್ಯ, ಒಬ್ಬ ಪತ್ರಿಕೆಯವ್ರು ಕೇಳ್ತಾರೆ, ಸ್ವಾಮಿ ನಿಮ್ ಕಾಂಗ್ರೆಸ್ ಸರ್ಕಾರ ಈ ವರ್ಷ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಯಾಕೆ ನಿಮ್ಮ ಸರ್ಕಾರ ರಾಜ್ಯ ಅಧಿಕಾರಕ್ಕೆ ಬರಲಿಲ್ಲ ಅಂತ, ಲಿಂಗಾಯತರ ಒಳ ಮೀಸಲಾತಿ, ಅದು ಲಿಂಗಾಯತರ ಮೀಸಲಾತಿಯನ್ನು ನೀವು ಕೇಂದ್ರ ಕಳಿಸಿದಕ್ಕೆ ನೀವು ಸೋತ್ರ ಅಂತ ಕೇಳಿದ್ರೆ, ಇಲ್ಲ ಇಲ್ಲ, ನಾನು ನಿಜವಾದ ಸೋತಿದ್ದು ನಮ್ಮ ಸರ್ಕಾರ ಸೋಲಕ್ಕೆ ಕಾರಣ ಅಂದ್ರೆ ಅದು ಎ ಜೆ ಸದಾಶಿವ ಆಯೋಗ ನಾನು ಜಾರಿ ಮಾಡ್ಲಿದ್ದಕ್ಕೆ ನಮ್ಮ ಸರ್ಕಾರ ಸೋತಿದ್ದಂತ ಸ್ವತಃ ಸಿದ್ದರಾಮಯ್ಯನೇ ಡೆಲ್ಲಿ ಪತ್ರಿಕೆ ಒಳಗೆ ಹೇಳ್ಕೊಂಡು ಕೊಟ್ಟಂತ ಸಿದ್ದರಾಮಯ್ಯ. ಮತ್ತೆ ಅದೇ ರೀತಿ ನಿಮಗೆ ಮರಳು ಕಳಿಸ್ಬೇಕು, ಮರಳು ಕಳಿಸ್ಬಾರ್ದು ಅಂತಂದ್ರೆ ಇವತ್ತು ನೀವು ಅದನ್ನ ಸದಾಶಿವ ಆಯೋಗ ಆಗಿರ್ಬೋದು, ಒಳ ಮೀಸಲಾತಿ ಆಗಿರ್ಬೋದು, ಇವತ್ತೇನು ಸುಪ್ರೀಂ ಕೋರ್ಟ್ ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡಿ ಅಂತೇಳಿ ಆಯಾ ರಾಜ್ಯಗಳಿಗೆ ಅಧಿಕಾರವನ್ನು ಕೊಟ್ಟಿದೆ. ಆ ಅಧಿಕಾರದ ಪ್ರಕಾರ ಪಂಜಾಬ್ ಹರಿಯಾಣದೊಳಗಡೆ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದೇ ವಾರದೊಳಗೆ ಅವರು ಜಾರಿಯನ್ನು ಮಾಡಿದ್ರು. ಪಂಜಾಬ್ ಮತ್ತು ಹರಿಯಾಣದೊಳಗೆ ಜಾರಿ ಮಾಡಿದ್ರು. ಇದೇ ಒಳ ಮೀಸಲಾತಿಯನ್ನು ಇಟ್ಕೊಂಡು ಮೊನ್ನೆ ನಡೆದ ವಿಧಾನಸಭೆ ಚುನಾವಣೆ ಒಳಗಡೆ ಚಿತ್ರದುರ್ಗ ಜಿಲ್ಲೆ ಒಳಗಡೆ ದಲಿತರ ಐಕ್ಯತಾ ಸಮಾವೇಶ ಅಂತ ಮಾಡಿದ್ರು.
ಅದು ನೆನೆಸ್ಕೊಂಡಾಗ ಮಾತ್ರ ಈಗಿರ್ತಕ್ಕಂಥವ್ರು, ಮುಂದೆ ಬರ್ತಕ್ಕಂಥವ್ರು ಹೋರಾಟದ ರೂಪುರೇಷೆಗಳನ್ನು ನಾವು ಕಿಚ್ಚೆದೆಯಿಂದ ಹೆಚ್ಚಿ ಯಾಕೆ ನಾವು ಇಷ್ಟೊಂದು ಡಲ್ ಆಗ್ತಾ ಇದ್ದೀವಿ ಇತ್ತೀಚೆಗೆ ಯುವಕರು ಅಂತಂದು ಹೇಳಿದ್ರೆ, ನಮ್ಮಲ್ಲಿ ನಾವೆಂತಂದರೆ ನಾನಾಗಿ ಎಲ್ಲರೂ ಸೇರಿ ಏನು ಕೊರತೆ ಇದೆ ನಮ್ಮಲ್ಲಿ ಅಂದರೆ ನಮಗೆ ಎಜುಕೇಷನ್ ಕೊರತೆ ಇದೆ. ಅದು ಮೊಟ್ಟ ಮೊದಲ.
ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಕೂಡ್ಲಿಗಿ. ಮಾನ್ಯರೇ, ವಿಷಯ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಗೌರವಿಸಿ ಕಾಲಹರಣ ಆಯೋಗ ಬೇಡ, ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಶಾಸಕರೇ ಚಳಿಗಾಲ ಅಧಿವೇಶನದ ಸಭೆಯಲ್ಲಿ ಮೀಸಲಾತಿ ಜಾರಿ ಮಾಡಲು ಮಾದಿಗ ಸಮುದಾಯದ ಪರವಾಗಿ ಧ್ವನಿ ಎತ್ತುವ ಬಗ್ಗೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಮಾದಿಗ ಸಮುದಾಯದ ಮುಖಂಡರು ಹಾಗೂ ಸಮುದಾಯದ ಜನರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹರಿಯಾಣ ಬಿಜೆಪಿ ಸರ್ಕಾರ ತೀರ್ಪು ಬಂದ ಒಂದೇ ವಾರದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಅದೇ ಸರ್ಕಾರ, ಅದೇ ಕಾಂಗ್ರೆಸ್ ಸರ್ಕಾರ ನಾಲ್ಕು ತಿಂಗಳಾದರೂ ಏನು ಮಾಡದೆ ನಿರ್ಲಕ್ಷಿಸುತ್ತಿದೆ. ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪು ಪ್ರಕಟವಾಗಿತ್ತು. ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರವನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ಕೊಟ್ಟು ನಾಲ್ಕು ತಿಂಗಳು ಕಳೆದರೂ ಕರ್ನಾಟಕ ಸರ್ಕಾರ ಕುಂಟು ನೆಪ ಹುಡುಕುತ್ತಾ ಮೀನಮೇಷ ಎಣಿಸುತ್ತಿದೆ. ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ರಚಿಸಿದೆ. ಎರಡು ತಿಂಗಳಲ್ಲಿ ಆಯೋಗ ವರದಿ ಮಾಡುತ್ತದೆ ಎಂದು ಸರ್ಕಾರ ಸುಳ್ಳು ಹೇಳಿತ್ತು. ಹೀಗೆ ಹೇಳಿ ನಲವತ್ತು ದಿನಗಳಾದರೂ ನಲವತ್ತೈದು ದಿನಗಳಾದರೂ ಆಯೋಗ ತನ್ನ ಕೆಲಸ ಆರಂಭಿಸಿಯೇ ಇಲ್ಲ. ಆಯೋಗವನ್ನು ನಾಮಕಾವಸ್ಥೆ ಘೋಷಿಸುವುದು ಬಿಟ್ಟರೆ ಆಯೋಗಕ್ಕೆ ಕಚೇರಿ, ಸಿಬ್ಬಂದಿ, ಹಣಕಾಸಿನ ನೆರವು ಯಾವುದನ್ನು ಕೊಟ್ಟಿಲ್ಲ.
ಅಧಿಕಾರಕ್ಕೆ ಬಂದ ಮೊದಲ ಸಂಚು ಸಚಿವ ಸಂಪುಟ ಸಭೆಯಲ್ಲಿಯೇ ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಹಸಿಸುಳ್ಳು ಹೇಳಿದ್ದು ಇದೇ ಕಾಂಗ್ರೆಸ್ ಸರ್ಕಾರದ ನಾಯಕರುಗಳು. ಈಗ ಸಚಿವ ಸಂಪುಟ ಸಭೆಯನ್ನು ಯಾವುದೇ ಸಿದ್ಧತೆ ಇಲ್ಲದೆ ನಡೆಸಿ ಆಮೆ ವೇಗದಲ್ಲಿ ಸಾಗುತ್ತ ಸಾಗುತ್ತಿರುವುದನ್ನು ನೋಡಿದರೆ ಈ ಸರ್ಕಾರಕ್ಕೆ ಮೀಸಲಾತಿಯಲ್ಲಿ ಅವಕಾಶ ವಂಚಿತ ಅಸ್ಪೃಶ್ಯ ಸಮುದಾಯಗಳಿಗೆ ಒಳ ಮೀಸಲಾತಿ ಒದಗಿಸಲು ಮನಸ್ಸಿಲ್ಲ ಎಂದು ಸ್ಪಷ್ಟವಾಗುತ್ತದೆ. ಬಿಜೆಪಿ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ವರದಿಯನ್ನು ಸಿದ್ಧಪಡಿಸುವಾಗ ಆದಿ ಕರ್ನಾಟಕ, ಆದಿ ದ್ರಾವಿಡ ಸಮಸ್ಯೆಗಳಿಗೆ ಉತ್ತರಿಸಲಾಗಿದೆ. ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆ ಅಂಕಿಅಂಶ ಆಧರಿಸಿಯೇ ವರದಿ ಶಿಫಾರಸು ವರದಿ ಸಿದ್ಧಪಡಿಸಿ ಶಿಫಾರಸು ಮಾಡಲಾಗಿದೆ. ಹೀಗಾಗಿ ಮತ್ತೆ ಅದೇ ಪ್ರಶ್ನೆಗಳಿಗೆ ಸದ್ಯ ಉತ್ತರ ಹುಡುಕಲು ಇನ್ನೊಂದು ಆಯೋಗ ರಚಿಸುವ ಅಗತ್ಯವಿಲ್ಲ. ಸದಾಶಿವ ಆಯೋಗ, ಮಾಧುಸ್ವಾಮಿ ವರದಿ ಇರುವಾಗ ಮತ್ತೊಂದು ಆಯೋಗ ಬೇಕೆಂದು ಯಾವ ಒಳ ಮೀಸಲಾತಿ ಹೋರಾಟಗಾರರು ಬೇಡಿಕೆ ಇಟ್ಟಿರಲಿಲ್ಲ. ಆಯೋಗ ರಚಿಸುವ ಬೇಡಿಕೆ ಒಳ ಮೀಸಲಾತಿಯನ್ನು ಅಂತರ್ಯುದ ಅಂತರ್ಯುದ್ಧದಲ್ಲಿ ಒಪ್ಪದ ಸೋಗಲಾಡಿಗಳಾಗಿದ್ದು, ಈಗ ನಿಖರ ದತ್ತಾಂಶ ಖ್ಯಾತೆ ತೆಗೆಯುವವರು ಸದಾಶಿವ ಆಯೋಗ, ಮಾಧುಸ್ವಾಮಿ ಸಮಿತಿಯ ಮುಂದೆ ಹೋಗಿರಲಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಒಳ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಣಿದು ಸರ್ಕಾರ ಈ ಕಾಟಾಚಾರದ ಆಯೋಗ ನೇಮಕದ ನಾಟಕವಾಡುತ್ತಿದೆ. ದಲಿತರನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡು ವಂಚಿಸುವುದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕಾಲದಿಂದಲೂ ಕಾಂಗ್ರೆಸ್ ಮೋಸ ಮಾಡಿಕೊಂಡು ಬಂದಿದೆ. ಒಳ ಮೀಸಲಾತಿ ಜಾರಿ ಆಗುವವರೆಗೂ ಸರ್ಕಾರಿ ನೇಮಕಾತಿ ಮಾಡಬಾರದೆಂಬ ನಮ್ಮ ಬೇಡಿಕೆಗೆ ಒಪ್ಪಿಕೊಂಡಂತೆ ಮಾಡಿದ ರಾಜ್ಯ ಸರ್ಕಾರ ಹಲವು ಬೇಡಿಕೆಗಳಲ್ಲಿ ಸದ್ಯ ನೇಮಕಾತಿ ಪ್ರಕ್ರಿಯೆಗಳನ್ನು ಮಾಡುತ್ತಲೇ ಇದೆ. ಆದ್ದರಿಂದ ತಾವು ಚಳಿಗಾಲ ಅಧಿವೇಶನದಲ್ಲಿ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ಮಾದಿಗ ಸಮುದಾಯದ ಪರವಾಗಿ ಧ್ವನಿ ಎತ್ತಬೇಕೆಂದು ತಮ್ಮಲ್ಲಿ ಈ ಮೂಲಕ ಆಗ್ರಹಿಸುತ್ತೇನೆ ಸರ್.
ಒಳ ಮೀಸಲಾತಿ ಜಾರಿಗಾಗಿ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಜಾರಿಯಾಗಲಿ, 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 ಜಾರಿಯಾಗಲಿ.
ಮಾನ್ಯ ಶಾಸಕರು ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಿ ಈ ಒಂದು ಸದಾಶಿವ ಆಯೋಗವನ್ನು ಕುರಿತು ನಮ್ಮ ಮಾದಿಗರ ಪರವಾಗಿ ಅತಿ ಶೀಘ್ರದಲ್ಲೇ ಈ ಒಂದು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಬೇಕು. ಹಾಗೆ ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ನಂಬಿಕೊಂಡು ತಲತಲಾಂತರದಿಂದ ಪಕ್ಷವನ್ನು ನಂಬಿಕೊಂಡು ಬಂದಿದ್ದೇವೆ. ನಮ್ಮೆಲ್ಲ ಸಮುದಾಯದವರಿಗೂ ದಾರಿದೀಪ ಆಗ್ಬೇಕಂತೇಳಿ ನಾವು ಶಾಸಕರಿಗೆ ಮನವಿ ಮಾಡ್ತಾ ಇದೀವಿ. ಹಾಗೂ ಶಾಸಕರು ಈ ಒಂದು ಮನವಿ ಪತ್ರವನ್ನು ಇಸ್ಕೊಂಡು ತಮ್ಮ ಅನಿಸಿಕೆಗಳನ್ನ ತಾವು ಇಲ್ಲಿ ಹೇಳ್ಬೇಕಂತ ತಾವು ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮನ್ನ ಬಿಸಿಲಲ್ಲಿ ಕಾಯಿಸಿದ್ದಕ್ಕೆ ಕ್ಷಮೆ ಇರಲಿ. ಇಲ್ಲ, ತುಂಬಾ ಜನ ಈಗ ಅಧಿವೇಶನದಲ್ಲಿ ಇರೋದ್ರಿಂದ ಬಹಳ ಜನ ಮನೆ ಹತ್ರ ಕಾಯ್ತಾ ಇದ್ರು, ಎಲ್ಲಾನು ಮಾತಾಡ್ಸಿ ಬರಕ್ಕೆ ಸ್ವಲ್ಪ ಇದ್ರು. ಅದರಲ್ಲೂ ದಾರಿಲಿ ಇನ್ನೊಂದ್ ಸ್ವಲ್ಪ ಅಲ್ಲೆಲ್ಲೆಲ್ಲೆಲ್ಲಿ ಕಾರ್ ನಿಲ್ಸ್ಕೊಂಡಿದ್ರು, ಒಂದ್ ನಿಮಿಷ ಒಂದ್ ನಿಮಿಷ ಅಂತೇಳಿ ಮತ್ತೆ ಎಲ್ಲರನ್ನ ತಪ್ಸ್ಕೊಂಡೆ ಮತ್ತೆ ಬಂದ್ವಿ. ತಮಗೆ ಮತ್ತೆ ಇನ್ನೂ ಪಾಪ ಲೇಟ್ ಮಾಡೋದು ಬೇಡ ಅಂತ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಆ, ಮಾದಿಗ ಸಮುದಾಯ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗರ ಐಕ್ಯ ವೇದಿಕೆಯ ನಮ್ಮ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ಮಾದಿಗರ ಆ, ಮುಖಂಡರು, ಹಿರಿಯ ಮುಖಂಡರು, ಹಿರಿಯಸ್ಥರು, ಎಲ್ಲ ಪಕ್ಷದ ಸಹ ಎಲ್ಲ ಮುಖಂಡರುಗಳಿಗೆ ಮತ್ತು ಮ- ಮ- ಪ- ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಈಗ ನಾನು ನಿಜವಾಗ್ಲೂ ಹೇಳ್ತೀನಿ, ಈಗ ಇದು ಪತ್ರದಲ್ಲಿ ತಾವು ಹೇಳಿ ಎಷ್ಟು ದಶಕಗಳ ಹೋರಾಟ ಅರ್ಥ ಆಯ್ತು. ನಾನು ಒಬ್ಬ ನಿಜವಾಗ್ಲೂ ರಾಜಕಾರಣಿ ಅನ್ನೋದಕ್ಕಿಂತ ವೈದ್ಯನಾಗಿ ಹೇಳ್ತೀನಿ. ಇದು ಇದನ್ನೇ ಚಿಕ್ಕ ಮೂಲಗಂಟೆಯಲ್ಲಿ ವಿಶಾಲಾಕ್ಷಕರು ನೀವಿದ್ರಿ, ಪರಶುರಾಮ್ ಇದ್ರಿ, ಅಲ್ಲಿ ಕರ್ಕೊಂಡು ಹೋದಾಗ ಅಲ್ಲೆಲ್ಲ ನೀವು ಜನ ಸೇರಿಸ್ತಾ ಇದ್ರಿ. ಜನ ಸೇರಿಸಿದಾಗ ಅಲ್ಲಿ ನೋಡಿದಾಗ ನಾನು ತುಂಬಾ ಸರಿ ಹೇಳಿದ್ದೀನಿ, ನಾನು ಮತದಾರ ನೋಡ್ತಾ ಇಲ್ಲ, ನಾನೆಲ್ಲ ಬರೇ ರೋಗಿಗಳು ನೋಡ್ತಾ ಇದ್ದೀನಿ, ನಾನು ಇಲ್ಲಿ ನನ್ಗೆ ಬರೇ ರೋಗಿಗಳು ಕಾಣ್ತಾರೆ, ನಂಗೆ ಮತದಾರರು ಕಾಣ್ತಾ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಅಲ್ಲಿ ಅಲ್ಲಿ ನೀವೆಲ್ಲ ಅಷ್ಟೊಂದು ಜನ ಕೂರ್ಸಿದ್ರಿ, ಒಬ್ರು ಒಬ್ರು ಆರೋಗ್ಯವಾಗಿರೋ ಒಂದು ಹೆಣ್ಣು ಮಗಳನ್ನ ಒಂದು ಮಗುನ ನಾನು ನೋಡ್ಲಿಲ್ಲ. ನಿಜವಾಗ್ಲೂ ವಿಶೇಷವಾಗಿ ನಮ್ಮ ಅರ್ಜನಟ್ಟಿಗಳಿಗೆ ನಾನು ಹೋದಾಗ ನನಗೆ ನಿಜವಾಗ್ಲೂ ಇದಾಗ್ತಿತ್ತು, ಯಾಕೆ ಇಷ್ಟು ಹಿಂದುಳಿದಿದಾರಲ್ಲಪ್ಪ, ಇಷ್ಟೊಂದು ಇದರಲ್ಲಿ ಮನೆಗಳಿಲ್ಲ. ಅಲ್ಲಿ ಅವತ್ತು ಮಹದೇವಪುರಕ್ಕೆ ಅವತ್ತು ಎಲ್ಲ ಇದು ಬಂದಾಗ ಹೋಗಿದ್ವಿ, ಆ, ನೀರು ಎಲ್ಲ ಇದು ಆದಾಗ ಹೋಗಿದ್ರೆ ಅಲ್ಲಿ ಎಲ್ಲ ಅದು ಕಣ್ಣೀರ್ ಇಡ್ತಾ ಇದ್ರು. ಅರ್ಥ ಆಯ್ತು. ಈಗ ಬಾವಿ ನೀರು ಇದೆಲ್ಲ ಹಿಂಗೆ ಒಳಗ್ ಬರ್ತದೆ ಇದಂತೇಳಿ. ಅಂದ್ರೆ ಒಂದು ಮೂಲಭೂತ ಸೌಕರ್ಯಗಳಿಗೋಸ್ಕರ ನಾವು ಇವತ್ತು ಎಪ್ಪತ್ತೈದು ವರ್ಷ ಆದ್ರೂ ಹೋರಾಟ ಮಾಡ್ಬೇಕಾಗಿದೆಯಲ್ಲ, ಪ್ರತಿ ಒಂದಕ್ಕೂ ಹೋರಾಟ ಮಾಡ್ಬೇಕು. ನನ್ನ ವೈಯಕ್ತಿಕ ನೋವಿದೆ, ಅರ್ಥ ಆಯ್ತಾ? ನನಗೆ ತುಂಬಾ ತುಂಬಾ ನೋವಿದೆ. ಖಂಡಿತ ಈಗ ಈ ವಿಷಯದಲ್ಲಿ ಈಗಾಗ್ಲೇ ನೀವು ಈಗ ತಾವು ತಿಳಿದಂಗೆ ಅರ್ಥ ಆಯ್ತಾ, ಕ- ಖಂಡಿತ ನಾಗಮೋಹನ್ ದಾಸ್ ಅಂತಂದ್ರೆ ತಮ್ಗೆ ಅವ್ರ ಬಗ್ಗೆ ತಮ್ಗೆ ಗೊತ್ತಿದೆ, ಅವರು ಕಾಟಾಚಾರದ ನ್ಯಾಯವಾದಿಗಳಲ್ಲ. ಇದಕ್ ಮುಂಚೆನೂ ತುಂಬಾ ಒಳ್ಳೊಳ್ಳೆ ವರದಿಗಳು ಕೊಟ್ಟಿದ್ದಾರೆ. ತಮ್ಮ ಅಭಿಪ್ರಾಯ ನೀನು ವ್ಯಕ್ತಪಡಿಸಿದ್ರಿ. ಖಂಡಿತ ನಾನು ಖಂಡಿತ ಇದನ್ನ ನಾನು ಈಗ ಮಂಗಳವಾರ ಸಿ ಎಲ್ ಪಿ ಮೀಟಿಂಗ್ ಇದೆ ನಮ್ದು ಕಾಂಗ್ರೆಸ್ ಶಾಸಕ, ಸಾಯಂಕಾಲ ಆರು ಗಂಟೆಗೆ ಶಾಸಕಾಂಗ ಪಕ್ಷದಲ್ಲಿ ಕೂಡ ಇದು ಮಾಡ್ತೀವಿ. ಈಗಾಗಲೇ ನಾನು ಈ ವಿಷಯವಾಗಿ ಸನ್ಮಾನ್ಯ ಮಾಜಿ ಮಂತ್ರಿಗಳಾದ ನಮ್ಮ ಹಿರಿಯರು, ನಮ್ಮ ತಂದೆಗೆ ಅತ್ಯಾಪ್ತರಾದಂಥ ಆಂಜನೇಯ ಸರ್ ಹತ್ರನೋ, ಮತ್ತೆ ನಮ್ಮ ದುರ್ಗದ ಮಾಜಿ ಎಂ ಪಿ ಅವರು ಚಂದ್ರಪ್ಪ ಸರ್ ಹತ್ರನೂ, ಮತ್ತೆ ಮುನೇಪ್ ಸರ್ ಅಂತ ನಮ್ಗೆ ನಿಜವಾಗ್ಲಿಂದ ನೋಡಿದೀನಿ. ಆ ತರ ಹೇಳೋದೊಂದು ಮಾಡೋದೊಂದು ಮಾಡಂತ ಆ ಮುಖ್ಯಮಂತ್ರಿಗಳು ನಮ್ಮ ದೇಶದಲ್ಲಿ ಆ ತರ ನಿಜವಾಗ್ಲೂ ಆ ಥರದರಲ್ಲ. ನಿಮಗೆ ನ್ಯಾಯ ಸಿಗ್ಬೇಕ್ರ ಅಂತೇಳಿ ತಾವೇನು ನಮಗೆ ಇವತ್ತು ಬೇಡಿಕೆ ಇಟ್ಟಿದ್ರಿ, ನನಗೆ ಹೇಳಿದ್ರು ಇಲ್ಲ ಕೊಟ್ಟೋಗ್ತೀವಿ ಅಂತ ಅಂತಾರೆ. ಇಲ್ಲಪ್ಪ, ನಾನು ಇಲ್ಲೇ ಇದ್ದೀನಿ ಕ್ಷೇತ್ರದಲ್ಲಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರವರು, ಅವರಿಗೆ ನ್ಯಾಯ ಕೊಡ್ಸೋದು ನನ್ನ ಕರ್ತವ್ಯ ಇದೆ. ಯಾಕಂದ್ರೆ ನನ್ನ ಏನು ಇವತ್ತು ರಾಜಕೀಯ ಜೀವನದಲ್ಲಿ ನಿಮ್ದು ಬಹುದೊಡ್ಡ ಪಾಲಿದೆ, ಆಯ್ತಾ? ನಾನು ಕೂಡ ನಾನು ಋಣ ತೀರ್ಸ್ಬೇಕಾಗಿದೆ.
ಆಯ್ತಾ? ನಾನು ನಿಮ್ ಋಣ ತೀರ್ಸ್ಬೇಕಾಗಿದೆ. ಇದ್ರಲ್ಲಿ ನಾನು ಕೂಡ ನಾನು ಅವಕಾಶ ಸಿಕ್ಕರೆ ಖಂಡಿತ ಸದನದಲ್ಲೂ ಇದನ್ನ ಬಗ್ಗೆ ಚರ್ಚೆ ಮಾಡ್ತೀವಿ. ನಮ್ಮ ಸಿ ಎಲ್ ಪಿ ಸಭೆ ಇದೆ, ಅದ್ರಲ್ಲೂ ಮಾತಾಡ್ಬಿಟ್ಟು ನೀವೇ ನ್ಯಾಯಯುತವಾಗಿ ಒಂದು ಬೇ ಸಿಗಬೇಕಂತ ನಿಮ್ಗೆ ನಿಮ್ ನ್ಯಾಯಯುತ ಏನು ಹೋರಾಟ ಮಾಡ್ತಾ ಇದ್ರಿ, ಅದು ಖಂಡಿತ ನಮ್ಮ ಸಹಮತ ಇದೆ, ನಮ್ಮ ಬೆಂಬಲ ಇದೆ. ಇದಕ್ಕೆ ನಾನು ದನಿಗೂಡಿಸಿ ಆದಷ್ಟು ಶೀಘ್ರದಲ್ಲಿ ನಿಮ್ಗೆ ನ್ಯಾಯ ಸಿಗಂತ ರೀತಿಯಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು ನಿಮ್ಗೆ ನ್ಯಾಯ ಕೊಡಿಸೋಂಥ ಕೆಲಸ ನಾನು ಖಂಡಿತ ಮಾಡ್ತೀನಿ. ಈಗಲ್ಲ, ಮುಂದೆ ಯಾವತ್ತೂ ಆಯ್ತಾ. ನಾನು ಯಾಕೆ ನಾನು ಹೇಳ್ತೀನಿ, ರಾಜಕಾರಣಿ ಅನ್ನೋದು ರಾಜಕಾರಣಿ ಆಗ್ಬಿಟ್ಟು ನಾನು ಆರ್ಥಿಕವಾಗಿ ಸಾಮಾಜಿಕವಾಗಿ ಖಂಡಿತ ನಿಮ್ಗೆ ಒಂದು ಬಲ ಬೇಕೇ ಬೇಕು, ನಿಮ್ಗೆ ಮಾಡ್ಕೊಡ್ತೀವಿ. ವೈದ್ಯನಾಗಿ ನಾನು ಖಂಡಿತ ಹೇಳ್ತೀನಿ, ಶಿಕ್ಷಣ ಆರೋಗ್ಯಕ್ಕೆ ನಾನು ವೈಯಕ್ತಿಕವಾಗಿ ನಾನು ಶಕ್ತಿ ಮೀರಿ ನಿಮ್ ಜೊತೆಗೆ ಇರ್ತೀನಿ. ಯಾಕಂತಂದ್ರೆ ನಾನು ನಿಜವಾಗ್ಲೂ ನಾನು ಎಲ್ಲ ನಿನ್ನೆ ನಾನು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಯ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು ಅತೀಕ್ ಸರ್ ಹತ್ರ ಕುತ್ಕೊಂಡು ನಮ್ಮ ತಾಲೂಕಿನ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದೆ, ಯಾಕೆ ಇಷ್ಟು ಹಿಂದುಳಿದಿದೆ, ಯಾಕೆ ಮತ್ತೆ ಇದು ಹೆಂಗೆ ಅಂತ ಹೇಳಿದೆ ನಾನು. ಎಲ್ಲಿ ನೋಡಿದ್ರು ಇದರು ಅರ್ಜನಹಟ್ಟಿ ಇದೆ, ಗೊಲ್ರಹಟ್ಟಿ ಇದೆ, ಮ್ಯಾಸ್ರಹಟ್ಟಿಗಳಿದಾವೆ, ಮತ್ತೆ ತಾಂಡಹಟ್ಟಿಗಳಿದಾವೆ, ಎಲ್ಲ ಇಂಥದ್ದೇ ತುಂಬಿಕೊಂಡಿರ್ಬೇಕಾದ್ರೆ ಎಲ್ಲ ರೀತಿಯ ಆರ್ಥಿಕವಾಗಿ ಸಾಮಾಜಿಕ ಅಂದ್ರೆ ಇಲ್ಲಿ ಎಲ್ಲಿಂದ ಶಿಕ್ಷಣ ಪಡಿತಾರೆ, ಇನ್ನೆಲ್ಲಿಂದ ಅವ್ರಿಗೆ ಆರೋಗ್ಯನ ಇದಾಗಿದೆ. ಅಟ್ಲೀಸ್ಟ್ ನಮ್ಮಂತವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಎಲ್ಲರ ಮೇಲೆ ತಗೊಂಡು ಹೋಗ್ತೀವಿ ಅಂತ ಹೇಳಿದಾಗ ಅವ್ರು ಬಹಳ ಖುಷಿ ಪಟ್ರು ಈ ಆಗಿರೋ ಇದನ್ನ. ಖಂಡಿತ ನಾವು ಯಾರೇ ಸಿಕ್ಕರೂ ನಮ್ಮ ತಾಲೂಕಿನ ಬಗ್ಗೆ ನೈಜ ಚಿತ್ರಣನ ಅವ್ರ ಮುಂದೆ ಇಡ್ತಾ ಇದೀವಿ. ನಿಮಗೂ ಖಂಡಿತ ತಾವೇನ್ ಇವತ್ತು ನೈ ಒಂದು ಒಂದು ನಿಮ್ಗೆ ಬೇಕಾಗಿರೋಂಥ ನ್ಯಾಯಯುತವಾದ ಹಕ್ಕನ್ನೇನು ಇಟ್ಟಿದ್ರಿ, ಇದಕ್ಕೆ ಖಂಡಿತ ನಮ್ಮ ಸಹಮತ ಇದೆ. ಅದನ್ನ ನಾನು ನಿಮ್ ನಮ್ಮ ಮುಖಾಂತರ ನೀವೇನ್ ಕೊಟ್ಟಿದ್ದೀರಿ, ನಾಳೆನೇ ಇದಕ್ಕೊಂದು ಪತ್ರ ನಮ್ಮ ಕಡೆಯಿಂದ ಮಾಡ್ಕೊಂಡು ಸೋಮವಾರ ಬೆಳಗ್ಗೆನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತಲುಪಿಸೋಂಥ ಕೆಲಸ ನಾನು ಮಾಡಿ ನಿಮ್ಗೆ ಅದರ ಕಾಪಿ.
ಹಾಗೆ ಸರ್, ಅಧಿವೇಶನದಲ್ಲಿ ತಾವು ಧ್ವನಿ ಎತ್ತಬೇಕು ಸರ್. ನಾವು ಅಲ್ಲಿಂದನೇ ಎಲ್ಲರೂ ಟೆಲಿಕಾಸ್ಟ್ ಆಗೋದು ನೋಡ್ಬೇಕು.
ಒಳ ಮೀಸಲಾತಿ ಒಳ ಮೀಸಲು ಮೀಸಲಾತಿಗಾಗಿ ಮಾದಿಗರು ಸುಮಾರು ಮೂರು ನಾಲ್ಕು ದಶಕಗಳನ್ನು ಹೋರಾಟ ಮಾಡ್ತಿದ್ದಾರೆ. ಅದನ್ನ ಜಾರಿಗೊಳಿಸೋ ಪ್ರಯತ್ನ ಮಾಡಿ ಅಂತಂದು ಸದನದಲ್ಲಿ ತಾವು ಮಾತಾಡ್ತಾರೆ.
ಖಂಡಿತ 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 ನೋಡಪ್ಪ,
ಸರ್, ನೂರ ಮೂವತ್ತಾರು ಕ್ಷೇತ್ರಗಳನ್ನು ಕಾಂಗ್ರೆಸ್ ಬೈದವೆ. ಈ ಸರ್ಕಾರ ಕಾಂಗ್ರೆಸ್ ಬರೋ ಕಾರಣ ನಾವು ಮಾದಿರ ಅಂತ ಹೇಳಕ್ಕೆ ಹೆಮ್ಮೆ ಅಂತ ಹೇಳ್ಕೊತೀವಿ ಸರ್.
ಖಂಡಿತಪ್ಪ.
ಯಾಕಂದ್ರೆ ನಮ್ಮ ಒಂದು
ಉಪ ಉಪ ಬೈ ಎಲೆಕ್ಷನ್ಗೂ ಕಾರಣ ಎಲ್ಲ
ಹೌದು.
ನೂರಕ್ಕೆ ನೂರು ಪರ್ಸೆಂಟ್ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕ ನಮ್ಮ ಜ ಸಮುದಾಯದ ಸರ್
ಅರ್ಥ ಆಯ್ತಾ? ಬರೇ ಇದ್ರದ್ದಲ್ಲ, ಬೈ ಎಲೆಕ್ಷನ್.
ಹಾಗಾಗಿ ದಯಮಾಡಿ ತಾವು ನಮ್ಮ ಈ ಒಂದು ಒಳ ಮೀಸಲಾತಿಯ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿ ನಮ್ಮ ಒಂದು ಆಗುಹೋಗುಗಳ ಬಗ್ಗೆ ಚರ್ಚಿಸಿ ನಮಗೆ ಅನುಕೂಲ ಮಾಡಿಕೊಳ್ಳುವಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಓಟ್ ಹಾಕೋದು ಸ್ವಾತಂತ್ರ್ಯ ಬಂದಾಗಲಿಂದಲೂ.
ಖಂಡಿತ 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 ಸದನದ ಒಳಗೂ ಸದನದ ಹೊರಗೂ ಆಯ್ತಾ, ಎಲ್ಲ ಯಾವಾಗ್ಲೂ ಸದಾ ನಿಮ್ಮ ಜೊತೆಗೆ ನಾನು ಇರ್ತೇನೆ. ಈ ಖಂಡಿತ ಈ ಭರವಸೆನ ನಾವು ಭರವಸೆ ಅಷ್ಟೇ ಅಲ್ಲ, ಆ ನಂಬಿಕೆನ ನಾನು ಖಂಡಿತ ಉಳಿಸ್ಕೊಳ್ತೀನಿ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಕಾಯ್ತಾ ಇದೀವಿ, ಅವಕಾಶ ಇದೆ.
ಯಾಕಂತ
ಎರಡ್ ಸಾವಿರದ ಇಪ್ಪತ್ತೆಂಟು ಮೀರ್ತಂದ್ರೆ ನಾವು ಯಾವ ಕೈಗೂ ಸಿಗಲ್ಲ. ನಮ್ದೇ ಆದಂತ ಒಂದು ಹೋರಾಟ
ಆ ಪರಿಸ್ಥಿತಿ ಬರಲ್ಲ ಅಂತ, ಆ ಪರಿಸ್ಥಿತಿ
ನೋಡಲ್ಲ, ನಮ್ದೇ ಆದಂತ ನಮ್ದೇ ಆದಂತ ಒಂದು ಸರ್ಕಾರ ಕಟ್ತೀವಿ, ಪಕ್ಷವನ್ನು ಕಟ್ತೀವಿ ಸರ್.
ತಡ್ರ ತಡ್ರ ತಡ್ರ,
ಇನ್ನೊಂದು, ಈಗ
ಬರಲ್ಲ.
ಏನಾತ ಏನ ಯಜಮಾನ ತಡ್ಕೊಳ್ರ.
ನಿಮ್ಗೆ ಜಿಲ್ಲಾ ಪಂಚಾಯತ್ ಇದೆ, ಜಿಲ್ಲಾ ಪಂಚಾಯತ್ ಇದೆ.
ಸದನದೊಳಗಡೆ ತಾವೇ ಮಾನ್ಯ ಕಾಂಗ್ರೆಸ್ ಸರ್ಕಾರ.
ಅದು ಮಾತಾಡೋಣ ಬಿಡಿ, ಒಂದು ವೇದಿಕೆ ಮಾಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಜೈ.
ಇಲ್ಲಿವರೆಗೂ ಈ ಒಂದು ಸಭೆಯಲ್ಲಿ ಬಂದು ನನ್ನ ಶಾಸಕರು
ಕೂತ್ಕೊಳ್ರಿ ನೀವು, ಅಡ್ಡಾಕ್ರೆ ಕೂತ್ಕೊಳ್ರಿ, ಮಖ ಕಾಣಲ್ಲ ಇಲ್ಲಿ.
ನಿಮ್ಮೆಲ್ಲರ ಒಂದು
ಬಂದ್ಬಿಡ್ರಿ, ಬಂದ್ ಬಂದ್ಬಿಡ್ರಿ ಆಯ್ತು.
ಇಲ್ಲ, ನೀವು ಹೊರ ಬರ್ತಾರ ಬಂದ್ಬಿಡ್ರಿ,
ಇರ್ಲಿ ಬಿಡ್ರಿ, ಆಯ್ತು.
ಸದನ ಸದನದಲ್ಲಿ ಮಾತಾಡ್ತೇನೆ, ನಿಮ್ ಪರವಾಗಿ ಇರ್ತೇನೆ ಅಂತಕ್ಕಂತ ಒಂದು ನಮಗೆ ಭರವಸೆಯನ್ನು ಕೊಟ್ಟಿರ್ತಕ್ಕಂಥ ನನ್ನ ಶಾಸಕರಿಗೆ ನಮ್ಮ ಕೂಡ್ಲಿಗಿ ತಾಲೂಕಿನ ಎಲ್ಲಾ ಮಾದಿಗ ಸಮುದಾಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಬರ್ರಿ.
ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ಮಾಡಿರ್ತಕ್ಕಂಥ ಈ ಪತ್ರಕರ್ತರಿಗೂ ಹಾಗೂ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ಮತ್ತೆಲ್ಲ ನಮ್ಮ ಮಾದಿಗ ಸಮುದಾಯದವರಿಗೂ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ತಾವೆಲ್ಲರೂ ತಮ್ಮ ತಮ್ಮ ಊರುಗಳಿಗೆ ಸು- ಸುರಕ್ಷಿತವಾಗಿ ಹೋಗಿ ಸೇರ್ಕೋಬೇಕಂತ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ.